ಕಡಬ ತಾಲೂಕಿನ ನೆಲ್ಯಾಡಿ ಪೇಟೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಕಾಮಗಾರಿಗಾಗಿ ತೋಡಿದ ಗುಂಡಿಯಲ್ಲಿ ಹೋಟೆಲ್ಗಳು ಮತ್ತು ಇತರ ಮನೆಯವರ ಕೊಳಚೆ ನೀರು ತುಂಬಿ ದುರ್ವಾಸನೆ ಹಾಗೂ ಸೊಳ್ಳೆಗಳ ವಾಸಸ್ಥಾನವಾಗಿದೆ. ಸಾರ್ವಜನಿಕರಲ್ಲಿ ಡೆಂಗು, ಮಲೇರಿಯಾದಂತಹ ಮಾರಕ ರೋಗಗಳು ಹರಡುವ ಭೀತಿ ಉಂಟಾಗಿದೆ.
ನಾನು ಮೊಹಮ್ಮದ್ ಪುತ್ತು ಅಂತೇಳಿ ಈ ಅಲಿಶಾ ಕಾಂಪ್ಲೆಕ್ಸ್ ಕಟ್ಟಡದ ಮಾಲೀಕ ನಾನು. ಈ ಸಮಸ್ಯೆ ಇದು 8 ತಿಂಗಳಿಂದ ಈ ಸಮಸ್ಯೆ ನಮಗೆ ಎದುರಾಗ್ತಾ ಇದೆ. ನ್ಯಾಷನಲ್ ಹೈವೇ ಹೆದ್ದಾರಿ ಪ್ರಾಧಿಕಾರದವರು ಇಲ್ಲಿ ಅರ್ಧದಲ್ಲಿ ಕೆಲಸವನ್ನು, ಈ ಮೋರಿ ಈ ಕೆಲಸವನ್ನು ಅರ್ಧದಲ್ಲಿ ಬಿಟ್ಟು, ಕಾಮಗಾರಿಯನ್ನು ಅರ್ಧದಲ್ಲಿ ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಅಂಗಡಿಯವರದ್ದು, ಹೋಟೆಲ್ನವರದ್ದು ಎಲ್ಲ ಕೊಳಚೆ ನೀರು ಎಲ್ಲ ಬಂದು ಇಲ್ಲಿ ಸೇರಿ ಇಲ್ಲಿ ನಮ್ಮ ಈ ಅಂಗಡಿಯ ಎದುರುಗಡೆ ಸಂಗ್ರಹವಾಗಿದೆ. ಇಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಒಂದನೇದು ದುರ್ವಾಸನೆ, ಎರಡನೇದಾಗಿ ಇಲ್ಲಿ ಫುಲ್ ಇದು ನುಸಿ ಸೊಳ್ಳೆ ಕಾಟ. ಯಾರು ಈ ಅಂಗಡಿಯವರಿಗೆ, ಅಂಗಡಿಗೆ ವ್ಯಾಪಾರಕ್ಕೆ ಯಾರೂ ಬರುವುದಿಲ್ಲ. ಅಂದರೆ ಬಂದರೆ ಅರ್ಧದಲ್ಲಿ ಹೋಗೋದು. ಮತ್ತು ಇನ್ನೊಂದಂದರೆ ಬರಲಿಕ್ಕೆ ದಾರಿ ಇಲ್ಲ, ಎಲ್ಲ ಅರ್ಧದಲ್ಲಿ ಗುಂಡಿ ಅದು ಇದೆಲ್ಲ. ಈ ಅವ್ಯವಸ್ಥೆಯಿಂದಾಗಿ ಇಲ್ಲಿ ಅಂಗಡಿಯವರಿಗೆಲ್ಲ ತುಂಬ ತಾಪತ್ರಯ ಆಗಿದೆ, ವ್ಯಾಪಾರವೂ ಇಲ್ಲ ಅವರಿಗೆ. ಅದಕ್ಕಿಂತ ಪ್ರಾಮುಖ್ಯ ಏನಂದರೆ ಆರೋಗ್ಯದ ಪ್ರಶ್ನೆ. ಇಲ್ಲಿ ಹಲವರಿಗೆ ಜ್ವರ ಅದು ಇದು ಎಲ್ಲ ರೋಗಗಳು ಬರ್ತದೆ, ಯಾರಿಗೂ ಗೊತ್ತಿಲ್ಲ. ಎಲ್ಲ ಆಸ್ಪತ್ರೆಯಲ್ಲಿ ಇದ್ದಾರೆ ನಮ್ಮ ಈ ಅಂಗಡಿಯ ಕೆಲಸದವರು ಅವರು ಇವರೆಲ್ಲ. ಆದ್ದರಿಂದ ನಾವು ಹೈವೇವರಿಗೆ ಒಂದು 100 ಸರ್ತಿ ಮನವಿ ಮಾಡಿದ್ದೇವೆ, ಅವರು ಕೆಲಸನೇ ಮಾಡೋದಿಲ್ಲ. ಎಲ್ಲ ಅರ್ಧದಲ್ಲಿ ಬಿಟ್ಟು ಒಂದು ದಿವಸ ಬರ್ತಾರೆ, ಏನಾದರೂ ಅವರ JCB ತಂದು ಮಣ್ಣು ಹಾಕಿ ಹೋಗ್ತಾರೆ ಅಷ್ಟೇ. ಇವತ್ತು ಅವರಿಗೆ ನಾವು ಬೈ ರೈಟಿಂಗ್ ಮೂಲಕ ಮನವಿ ಮಾಡಿದ್ದೇವೆ ಪಂಚಾಯತಿಗೆ, 2 ಪಂಚಾಯತ್ಗಳಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ. ಈಗ ಮಾತಾಡುವಾಗೆಲ್ಲ ಅವರು ರೆಸ್ಪಾನ್ಸ್ ಮಾಡ್ತಾರೆ, ಆದರೆ ಕೆಲಸ ಏನೂ ಆಗುವುದಿಲ್ಲ ಅವರ ಕೈಯಿಂದ. 8 ತಿಂಗಳಿಂದ ಈ ರೀತಿ ಸತಾಯಿಸ್ತಾ ಇದ್ದಾರೆ ಅವರು.
ಸರ್, ನನ್ನ ಹೆಸರು ರಫೀಕ್ ಸಿಗಳ್, ಸಂಘ ಅಧ್ಯಕ್ಷರು, ನೆಲ್ಯಾಡಿ ಕೌಕ್ರಾಡಿ ಪಂಚಾಯತ್. ಅಂದರೆ ಮಳೆ ನೀರು ಬರುವಾಗ, ಚರಂಡಿಯಿಂದ ಬರುವಾಗ ನೀರೆಲ್ಲ ಕೊಳತ ನೀರೆಲ್ಲ ಹೋಗ್ತಾ ಇತ್ತು. ಈಗ ಕೆಲವು ಹೋಟೆಲ್ಗಳದ್ದು, ಕೆಲವು ಫ್ಲ್ಯಾಟ್ಗಳುಂಟು, ಕೆಲವು ಅಂಗಡಿಯವ್ರದ್ದು ಏನಾದರೂ ಕಸ ನೀರುಗಳು, ಕೊಳತ ನೀರನ್ನು ಬಂದು ಇಲ್ಲಿ ಎಲ್ಲ ಫುಲ್ ಸ್ಟಾಕ್ ಆಗಿ ನಮಗೆ ಈಗ ಅಂಗಡಿಯಲ್ಲಿ ಕೂತುಕೊಳ್ಳಿಕ್ಕಾಗುವಂಥದ್ದು ವ್ಯವಸ್ಥೆ ಆಗಿದೆ. ಅಂದರೆ KNR ಕಂಪನಿಯವರು ಕೂಡ ಬಂದರೆ ಅವರು ಒಮ್ಮೆ ಬರ್ತಾರೆ. ಅವರು ಮೈನೆ ಅಂದರೆ ಮಹೇಂದ್ರ ಸಿಂಗ್ ಅಂತೇಳಿ ಎಲ್ಲ ಅವರು ಮೈನ ಜನ ಅಂತ ಹೇಳ್ತಾರೆ. ಅವರು ಬಂದು ಇಲ್ಲಿ ಬಂದು ನೋಡಿ, ಒಂದು ವಾರದಲ್ಲಿ ನಿಮಗೆ ಮಾಡಿಕೊಡು ಅಂತ ಹೇಳುವಂಥದ್ದು 3-4 ತಿಂಗಳಿಂದ ಹೇಳ್ತಾ ಇದ್ವಿ. ಆದರೆ ಒಂದು ವಾರ ಅಂತ ಹೇಳೋದು ಹೊರತು ಬಂದರೆ ಒಂದು ಸಮಯ JCBಯಲ್ಲಿ ತಂದು ಒಂದು ಸ್ವಲ್ಪ ಅಲ್ಲಿ ಕಡೆ ಈ ಕಡೆ ಮಣ್ಣು ಗಿಣ್ಣು ತುಂಬಿ ಹೋಗ್ತಾರೆ. ಇದಕ್ಕೆ ಯಾವುದೊಂದು ವ್ಯವಸ್ಥೆ ಆಗಲಿಲ್ಲ. ಇಲ್ಲಿ ನಿಲ್ಲಿಕ್ಕಾಗುದೆ ಅಷ್ಟು ಸ್ಮೆಲ್ ಉಂಟು. ಮತ್ತು ಅದೇ ಥರ ಸೊಳ್ಳೆ ನುಸಿದು ತುಂಬ ಉಪದ್ರವ ಕೂಡ ನಮಗಿದೆ.
ಸೊಳ್ಳೆ ಕಾಟ.
ಅಂಗಡಿಯವ್ರದ್ದು ಕಲಿಸೋರಿಗೆಲ್ಲ ಜ್ವರ ಬಂದುಬಿಟ್ಟು ಮನೆಯಲ್ಲಿ ಮಲಗಿದ್ದಾರೆ. ನನಗೆ ಕೂಡ ಒಂದು 4 ದಿವಸ ಆಯಿತು ಜ್ವರ. ನಾನು ಈ ಕಡೆ ಬರೋದಿಲ್ಲ. ಮತ್ತು ಈಗ ಇವತ್ತು ಇವರು ಕರೆದದಕ್ಕೆ ನಾನು ಬಂದದ್ದು, ಬನ್ನಿ ಒಮ್ಮೆ ಇವರಿಗೆ ನ್ಯೂಸನ್ನು ಮಾಡುವ ಅಂತೇಳಿ. ಈಗ ನಾವು ಪ್ರಮುಖವಾಗಿ ಈಗೆಲ್ಲ ಅಧಿಕಾರಿಗಳಿಗೂ ನಾವೆಲ್ಲ ಇವತ್ತು ಮನವಿಯನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಈಗ ಒಂದೊಂದು ಎರಡು ಮೂರು ಕೊಟ್ಟಿದ್ದಾರೆ ಇವರು. ಬಾಕಿ ಇನ್ನೂ ಕೂಡ ನಾವು ಒಂದು ಎರಡು ಮೂರು ಸಲ ಕಳಿಸಿದ್ವಿ. ದಯವಿಟ್ಟು ಸರ್, ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಒಂದು ಮಾಡಿಕೊಡ್ಬೇಕು. ಅಂದರೆ ಇಲ್ಲದಿದ್ದರೆ ನಮಗೆ ತುಂಬ ಸಮಸ್ಯೆಗಳಿದೆ. ಅದು ಅಲ್ಲದೆ ಶಾಲಾ ಮಕ್ಕಳುಗಳು ಮತ್ತು ಈ ಪ್ರಾಯ ಇದ್ದವರು, ಡಾಕ್ಟರ್ ಹತ್ರ ಹೋಗುವವರು, ಕೆಲವರಿಗೆ ಇಲ್ಲಿ ಬರಲಿಕ್ಕೆ ಹೋಗಲಿಕ್ಕೆ ಯಾವುದಕ್ಕೂ ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ಕೂಡ ನಮ್ಮ ನೆಲ್ಯಾಡಿಯಲ್ಲಿ ಆಗೋದಿಲ್ಲ. ಅಷ್ಟು ತೊಂದರೆ ಆಗಿದೆ. ಅದು ಅಲ್ಲದೆ ಧೂಳಿನಲ್ಲಿ ಮುಳುಗ್ತಾ ಇದೆ. ಅವ್ರು ನೀರು ಹಾಕುವುದಂತೆಲ್ಲ ಬೆಳಿಗ್ಗೆ ಸಂಜೆ ಒಂದು ಎರಡು ಸರ್ತಿ ಮಾತ್ರ ಲಾರಿಯನ್ನು ಆಚೆ ಈಚೆ ಹೋಗ್ತಾರೆ ಹೊರತು ನೀರಿನ ಇದು ಧೂಳದ ವ್ಯವಸ್ಥೆ ಯಾವುದು ಮಾಡಿಲ್ಲ. ನೆಲ್ಯಾಡಿ ಪೇಟೆಯಲ್ಲಿ ಇಷ್ಟೊಂದು ಉಪದ್ರವ ಮಾಡಿದ್ದು ಅವರು ಬೇರೆ ಎಲ್ಲಿ ಮಾಡಲಿಲ್ಲ ಅಂತ ಕಾಣ್ತದೆ. ಅದು ಅಲ್ಲದೆ ಈ ಎಲೆಕ್ಟ್ರಿಕ್ ಕಂಬಗಳು, KEB ಕಂಬಗಳು ಹೊಸದಾಗಿ ಅವರು ದೊಡ್ಡ ಕಂಬ ಹಾಕ್ತೀನಿ ಅಂದ್ಬಿಟ್ಟು ನೋಡಿ, ಎಲ್ಲ ಅಂಗಡಿ ಎದುರು ಒಂದೊಂದು ಎಷ್ಟು ಒಂದು 30-40 ಫೀಟ್ನಲ್ಲಿ ಒಂದೊಂದು ಕಂಬವನ್ನು ಅವರು ಅಡ್ಡ ಹಾಕೊಂಡು ಹೋಗಿ 3 ತಿಂಗಳಾಯಿತು. ಅವರು ಇಷ್ಟು ತನಕ ಅದ್ರ ಕೆಲಸ ಮಾಡಲಿಲ್ಲ. ಆ ಕಡೆ ಒಂದು ಗಾಡಿ ನಿಲ್ಲಿಸಲಿಕ್ಕೆ ಆಗೋದಿಲ್ಲ, ಜನರಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಹೈವೇ ಅಂದಿರೋ ಒಂದು ದಾರಿಗೆ ಒಂದು ಹಳ್ಳಿ ರಸ್ತೆ ಆಗಿದೆ ಈಗ ನೆಲ್ಯಾಡಿ ಪೇಟೆಯಲ್ಲಿ, ಅಷ್ಟು ಭದ್ರವಾಗಿದೆ ಸರ್.
ಮತ್ತು ಇನ್ನೊಂದು, ನಾವೀಗ ತಾಳ್ಮೆಗೆ ಒಂದು ಮಿತಿ ಇದೆ. ನಾವೀಗ ಸ್ವಲ್ಪ ಸಮಯ ನಮಗೆ ಇವರು ಪಂಚಾಯತ್ನವರು ನಮಗೆ ಏನೋ ಒಂದು ಭರವಸೆ ಎಲ್ಲ ಕೊಟ್ಟಿದ್ದಾರೆ. ನಾವು ಆದರೂ ನಮಗೆ ಅದರಲ್ಲಿ ವಿಶ್ವಾಸ ಇಲ್ಲ. ಒಂದು ವೇಳೆ ಅವರು ನಮ್ಮ ಈ ಮನವಿಗೆ ಅವರು ರೆಸ್ಪಾನ್ಸ್ ಮಾಡಿದರೆ, ಇದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದರೆ ನಾವು ಓಕೆ, ತೊಂದರೆ ಇಲ್ಲ. ಇಲ್ಲಿ ಇದ್ದರೆ ನಮಗೆ ಇಲ್ಲಿ ರಿಕ್ಷಾ ಚಾಲಕರು, ಮಾಲಕರು ಮತ್ತು ಇಲ್ಲಿ ಸಾರ್ವಜನಿಕರು ಎಲ್ಲ ನಮಗೆ ಸಪೋರ್ಟ್ ಇದ್ದಾರೆ. ನಾವು ಈಗ ಒಂದು ಪ್ರತಿಭಟನೆಯ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೇವೆ. ನಾವು ಇಲ್ಲಿ ಒಂದು ಹೆದ್ದಾರಿ ಬಂದ್ ಮಾಡೋದು, ಇಲ್ಲಾಂದರೆ ಪಂಚಾಯತ್ ಎದುರುಗಡೆ ಹೋಗಿ ಕೂತ್ಕೊಳ್ಳೋದು, ಏನಾದರೂ ಈಗ ಒಂದು ಪ್ರತಿಭಟನೆ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ.
ನಾನು ರಶ್ಮಿ ಡ್ರೆಸ್ ಸೆಂಟರ್ನ ಮಾಲಕ, ಹಾಗೆಯೇ ನೆಲ್ಯಾಡಿ ವರ್ತಕ ಸಂಘದ ಉಪಾಧ್ಯಕ್ಷ.
ಇದೆಲ್ಲ ಬಿಡಿಸಿ പറഞ്ഞിട്ടുണ്ട് ಪೊಲೀಸರಿಗೆ ಮಂಗಳೂರಲ್ಲಿ പേടിയാന്ന് തന്നെ അറിയില്ല.
KNR ಕಂಪನಿಯವರು ಇದನ್ನೊಂದು ಸ್ಟಾರ್ಟ್ ಮಾಡಿ, ಈ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿ ಸುಮಾರು 7-8 ತಿಂಗಳುಗಳಾಯಿತು. ನಾವು ಮೌಖಿಕವಾಗಿ ಪಂಚಾಯತಿಗೆ ಹೋಗಿ ಹೇಳಿದ್ದೇವೆ. KNR ಕಂಪನಿಯವರು ಯಾರು ಬರ್ತಾರೆ ಅವರಲ್ಲಿ ಪ್ರತಿ ಸಲ ಬರುವಾಗ ಸಹ ಇದನ್ನು ಮನವಿ ಮಾಡ್ತಾ ಇದ್ದೇವೆ. ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ನಮಗೂ ತೊಂದರೆ ಆಗ್ತದೆ, ಇಲ್ಲಿ ಇದ್ದವರಿಗೆ ಈ ಸ್ಮೆಲ್ಲಲ್ಲಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಈ ನುಸಿಯಲ್ಲಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಸಂಜೆ ಹೊತ್ತಿನಲ್ಲಿ ಹೈಯೆಸ್ಟ್ ನುಸಿಗಳಿವೆ, ಹಾಗೆ ಭಾರಿ ತೊಂದರೆ ಆಗ್ತಾ ಉಂಟು. ಈ ಒಂದು ಕೆಲಸವನ್ನು ಆದಷ್ಟು ಬೇಗ ಮಾಡಿಕೊಡಬೇಕು ಅಂತೇಳಿ ತುಂಬ ಸಲ ಮನವಿ ಮಾಡಿದ್ದೇವೆ. ಆದರೂ ಆ ಮನವಿಗೆ ಏನು ಸ್ಪಂದಿಸಲಿಲ್ಲ. ಹಾಗಾಗಿ ಇದನ್ನು ಆದಷ್ಟು ಬೇಗ ಈ ಕೆಲಸವನ್ನು ಒಂದು ಮಾಡಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ.